ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಭಾಳ ಪ್ರಸಿದ್ಧಿಯಾಗಿರುವಂತಹ, ಇತ್ತೀಚೆಗೆ ಅಂದರೆ ಎಷ್ಟು ವರ್ಷ ಅಂತೀರಿ, ಎರಡು ಸಾವಿರದ ಇಪ್ಪತ್ತರಿಂದ ಇತ್ತೀಚೆಗೆ ಅಂದರೆ ಕಳೆದ ನಾಲ್ಕೈದು ವರ್ಷಗಳಿಂದ ತುಂಬ ಪ್ರಸಿದ್ಧಿಯಾಗಿ ಪ್ರವಾಸಿಗರನ್ನು ಅತಿ ಹೆಚ್ಚಾಗಿ ಆಕರ್ಷಿಸುತ್ತಿರುವಂತಹ Mandaragiri, ಮಂದಾರಗಿರಿ ಅಥವಾ ಸ್ಥಳೀಯ ಜನರು ಹೇಳುವಂತೆ ಬಸ್ತಿ ಬೆಟ್ಟದ ಬಗ್ಗೆ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಈ ಬಸ್ತಿ ಬೆಟ್ಟ ಎಲ್ಲಿದೆಯಪ್ಪ ಅಂದರೆ Tumkur ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ, ಅಂದರೆ Tumkur ಬೆಂಗಳೂರು ಹೈವೇಯಿಂದ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿದೆ. ಇದು Tumkur ಇನಿಂದ ಭಾಳ ನಿಯರು, ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಬಂದರೆ ಅರವತ್ತೈದು ಅರವತ್ತಾರು ಕಿಲೋಮೀಟ್ರಲ್ಲಷ್ಟೇ ಇದೆ. ಇದೆಲ್ಲ ಬಿಡಿ, ಗೂಗಲ್ ಮ್ಯಾಪ್ ಹಾಕಿ ಸರ್ಚ್ ಮಾಡಿದರೆ ಸಿಕ್ಕೋಗ್ತದೆ. ಅಲ್ಲದೆ ಈ ಕುರಿತು ಭಾಳಷ್ಟು ವೀಡಿಯೋಗಳನ್ನು ಕೂಡ ಮಾಡಿದ್ದಾರೆ. ಇಲ್ಲಿಗೆ ಹೇಗೆ ಬರಬೇಕು, ಇಲ್ಲಿಗೆ ಕುಡಿಯೋ ನೀರು ತರಬೇಕಾ, ಇಲ್ಲೇನಾದ್ರು ನೀರು ಸಿಗುತ್ತಾ, ತಿಂಡಿ ಸಿಗುತ್ತಾ, ಊಟ ಸಿಗುತ್ತಾ, ಎಲ್ಲವೂ ಕೂಡ ಹೇಳಿರೋ ವೀಡಿಯೋಗಳು ಭಾಳಷ್ಟಿದೆ. ಆದರೆ ಈ Mandaragiri ಯ ಇತಿಹಾಸವನ್ನು, ಇದರ ಪ್ರಾಚೀನತೆಯನ್ನು ಹೇಳಿರುವ ವಿಡಿಯೋಗಳು ತುಂಬ ತುಂಬ ಕಡಿಮೆ ಇದ್ದಾವೆ. ಆದ್ದರಿಂದ ನಾನು ಈ ವಿಡಿಯೋದಲ್ಲಿ ಈ ನಮ್ಮ Mandaragiri ಯ ಇತಿಹಾಸವನ್ನು, ಇದರ ಪ್ರಾಚೀನತೆಯನ್ನು ಹೇಳ್ತಿದ್ದೇನೆ. Mandaragiri ಜೈನರ, ಅದರಲ್ಲಿಯೂ ದಿಗಂಬರ ಜೈನರ ಪವಿತ್ರ ಪ್ರಾಚೀನ ಯಾತ್ರಾ ಸ್ಥಳ ಇದಾಗಿದೆ. ಸುಮಾರು ಸಾವಿರ ವರ್ಷಗಳಷ್ಟು ಇತಿಹಾಸವಿರುವಂತಹ ಜೈನರ, ದಿಗಂಬರ ಜೈನರ ಪವಿತ್ರ ಯಾತ್ರಾ ಸ್ಥಳ ಇದಾಗಿದೆ ಅಂತ ಇತಿಹಾಸ ಹೇಳ್ತದೆ. ಇದು ಅಪರೂಪದ ಏಕಶಿಲಾ ಬೆಟ್ಟವಾಗಿದ್ದು ಒಂಬೈನೂರ ಹದಿನೆಂಟು ಅಡಿಗಳಷ್ಟು ಎತ್ತರ ಇದೆ. ನಾನ್ನೂರ ಮೂವತ್ತೈದು ಮೆಟ್ಟಲುಗಳಿದ್ದು ಆ ಮೆಟ್ಟಲುಗಳ ಮೇಲೆ ನೀವು ಹದಿನೈದು ಅಥವಾ ಇಪ್ಪತ್ತು ನಿಮಿಷಗಳಲ್ಲಿ ಈ ಬೆಟ್ಟದ ತುತ್ತ ತುದಿಯನ್ನು ಮುಟ್ಬೋದು. ಈ ಬೆಟ್ಟದ ಮೇಲೆ ನಾಲ್ಕು ಜಿನಮಂದಿರಗಳಿದ್ದು ಅವು ಹನ್ನೆರಡು ಮತ್ತು ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಲಾದ ಮಂದಿರಗಳಾಗಿವೆ ಅಂತ ಇತಿಹಾಸ ಹೇಳುತ್ತದೆ. ಅದರಲ್ಲಿ ಎರಡು ಭಗವಾನ್ ಚಂದ್ರನಾಥರಿಗೆ, ಮತ್ತೆರಡು ಪಾರ್ಶ್ವನಾಥರಿಗೆ ಸೇರಿದ ಜಿನಮಂದಿರಗಳಾಗಿವೆ. ವಿವಿಧ ಕೋಮು, ಸಮುದಾಯ, ಸಂಪ್ರದಾಯಗಳಿಗೆ ಸೇರಿದ ಎಲ್ಲರನ್ನೂ ಕೂಡ ಆ ಜಿನಮಂದಿರಗಳು ಆಕರ್ಷಿಸದೇ ಇರಬಹುದು. ಆದರೆ ಈ ಬೆಟ್ಟದ ತುದಿಯಲ್ಲಿ ನಿಂತು ನೀವು ಸುತ್ತಲೂ ನೋಡ್ತಿರಲ್ಲ, ಆ ಬೆಟ್ಟ, ಗುಡ್ಡ, ನೀರು, ಕಣಿವೆ, ಆಕಾಶ ಎಲ್ಲವೂ ಕೂಡ ನಿಮ್ಮನ್ನು ಮಂತ್ರಮುಗ್ಧಗೊಳಿಸದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈ ಬೆಟ್ಟದ ಮೇಲೆ ನೀವು ತಿರುಗಾಡುವಾಗ ಇಡುವ ಒಂದೊಂದು ಹೆಜ್ಜೆಯೂ ಕೂಡ ನಿಮಗೆ ಖುಷಿಯನ್ನೇ ಕೊಡ್ತದೆ. ಇಲ್ಲಿ ಬೀಸುವ ತಂಗಾಳಿ ನಿಮ್ಮ ಮನಸ್ಸಿಗೆ, ಮೈಗೆ ಮುದವನ್ನು ಕೊಡ್ತದೆ. ಇದನ್ನೆಲ್ಲ ಹೇಳುವಾಗ ನಿಮಗೆ ಇದು ಬರೀ ವರ್ಣನೆ ಅನ್ನಿಸ್ಬೋದು. ಆದರೆ ಇಲ್ಲಿ ಬಂದಾಗ ನಿಮಗೆ ಆಗುವ ಆ ದಿವ್ಯ ಅನುಭವವನ್ನು ಶಬ್ದಗಳಲ್ಲಿ ನನಗೆ ನಿಮ್ಮ ಮನಮುಟ್ಟುವಂತೆ ತಿಳಿಸ್ಲಿಕ್ಕಾಗ್ತಿಲ್ವಲ್ಲ ಅನ್ನುವ ಒದ್ದಾಟ ಕೂಡ ಇದೆ. ಇರಲಿ ಬಿಡಿ, ಆ ದಿವ್ಯ ಅನುಭವವನ್ನು ನೀವು ಇಲ್ಲಿ ಬಂದೇ ಅನುಭವಿಸ್ತೀರಿ ಅನ್ನುವ ನಂಬಿಕೆ ನನಗೆ ಇದೆ. ಈ Mandaragiri ಯ ಇತಿಹಾಸವನ್ನು ತಿಳಿಸ್ತೇನೆ ಅಂತ ಆರಂಭದಲ್ಲೇ ಹೇಳಿದೆ. ಆದರೆ ಇಲ್ಲಿಯ ನಿಸರ್ಗ ಕೊಟ್ಟ ಅನುಭವವನ್ನು ನಿಮಗೆ ತಿಳಿಸ್ಲಿಕ್ಕೆ ಹೋಗ್ತಾ ಆ ವಿಷಯನ ಮರ್ತೇ ಬಿಟ್ಟೆ. ಸ್ನೇಹಿತರೆ, ಹೊಯ್ಸಳ ದೊರೆ ಒಂದನೇ ನರಸಿಂಹನ ಅವಧಿಯಲ್ಲಿ, ಅಂದರೆ ಸುಮಾರು ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ ಆ ಹೊಯ್ಸಳ ದೊರೆಯ ಅಧಿಕಾರಿಯಾಗಿದ್ದಂತಹ ಈಶ್ವರನ ಪತ್ನಿ ಮಾಚಿಯಕ್ಕ ಅಥವಾ ಮಾಚವ್ವೆ ಎಂಬುವಳು ಇಲ್ಲಿಯ ಬಸದಿಗಳನ್ನು ನಿರ್ಮಾಣ ಮಾಡ್ತಾಳೆ ಅಂತೇಳಿ ಇಲ್ಲಿರುವ ಶಾಸನಗಳು ಹೇಳ್ತವೆ.
ಆ ಮಾಚವ್ವೆ ತನ್ನ ತಾಯಿ ಚಂದವ್ವೆಯ ನೆನಪಿಗಾಗಿ ಇಲ್ಲಿಯ ಚಂದ್ರನಾಥ ಬಸದಿಯನ್ನು ಕಟ್ಟಿಸಿದಳೆಂದು ಶಾಸನ ಸ್ಪಷ್ಟವಾಗಿ ಹೇಳ್ತದೆ. ಆದರೆ ಇತ್ತೀಚಿನ ಇತಿಹಾಸ ಸಂಶೋಧನೆಗಳ ಪ್ರಕಾರ ಮಾಚವ್ವೆ ನಿರ್ಮಿಸುವುದಕ್ಕೂ ಮೊದಲೇ ಇಲ್ಲಿ ಜಿನಮಂದಿರಗಳು ಇದ್ವು. ಅಂದರೆ ಇದು ಪ್ರಾಚೀನವಾದಂತಹ ಜೈನರ ಪವಿತ್ರ ಯಾತ್ರಾ ಸ್ಥಳವಾಗಿತ್ತು. ಇದನ್ನು ದಿವ್ಯ ತೀರ್ಥ ಪವಿತ್ರ ಕ್ಷೇತ್ರ ಅಂತಲೇ ಕರೀತಿದ್ರು. ಇದು ಪಲ್ಲವ ನೊಳಂಬರ ಕಾಲದಲ್ಲೇ ಇಲ್ಲಿ ಜಿನ ಮಂದಿರಗಳು ನಿರ್ಮಾಣವಾಗಿದ್ದು ಎಂಬುದಕ್ಕೆ ಸಾಕ್ಷಿಗಳಿದ್ದಾವೆ. ಇಲ್ಲಿರುವಂತಹ ಭಗ್ನ ಜಿನಮೂರ್ತಿಯೊಂದು ಇದ್ದು, ನೀವಿಲ್ಲೇನು ನೋಡ್ತಿದ್ರಲ್ಲ ಅದೇ ಈ ಭಗ್ನ ಜಿನಮೂರ್ತಿ. ಇದು ಹೊಯ್ಸಳ ಶೈಲಿನಲ್ಲಿ ಇಲ್ಲ. ಸಿಂಹ ಪೀಠದಲ್ಲಿ ಕುಳಿತ ಬಹಳ ಅಪರೂಪದ ಮತ್ತು ಸುಂದರವಾದ ಭಂಗಿಯಲ್ಲಿರುವ ಇಲ್ಲಿಯ ಪಾರ್ಶ್ವನಾಥ ಮೂರ್ತಿ ಇದು ಏನಾದರೂ ಭಗ್ನವಾಗದೆ ಉಳಿದಿದ್ದಿದ್ರೆ ಕರ್ನಾಟಕದ ಜೈನ ಶಿಲ್ಪ ಸಂಸ್ಕೃತಿಗೆ Tumkur ಜಿಲ್ಲೆಯ ಕೊಡುಗೆ ಅಪಾರವಾಗಿರ್ತಿತ್ತು ಅಂತ ಶಿಲ್ಪ ತಜ್ಞರು ಮತ್ತು ಇತಿಹಾಸಕಾರರು ಅಭಿಪ್ರಾಯ ಪಡ್ತಾರೆ. ಸ್ನೇಹಿತರೆ, ಇದೆಲ್ಲ ಒಂದು ಕಡೆ ಆದರೆ ಮತ್ತೊಂದು ಕಡೆ ಇತ್ತೀಚೆಗೆ ಈ Mandaragiri ಭಾಳಷ್ಟು ಅಭಿವೃದ್ಧಿಯಾಗಿದೆ. ಆಧುನಿಕತೆಯೇ ಈ ಬೆಟ್ಟದ ತುದಿ ಮೇಲೆ ಬಂದು ಕೂತಿದೆ ಅಂತ ಅನಿಸ್ತದೆ. ಆದರೆ ಈ ಬೆಟ್ಟದ ಸುತ್ತಲಿನ ಆ ನಿಸರ್ಗ ಕೊಡುವ ಅನುಭವ ಹಾಗೇ ಇದೆ. ಆದ್ದರಿಂದ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ನೀವು ಈ ವಿಡಿಯೋವನ್ನು native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡಿದರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.